ಚುಮು ಚುಮು ಚಳಿಯ ಮುಂಜಾನೆ ಮಂಜಲ್ಲಿ ಸಾಮ್ರಾಟ್ ಅವನ ಸ್ನೇಹಿತರ ಜೊತೆ ಗೋಕರ್ಣದ ಓಂ ಬೀಚ್ಗೆ ಹೋಗಿರ್ತಾನೆ. ಸಾಮ್ರಾಟ್ ಬೈಕ್ ರೈಡ್ ಮಾಡ್ತಿರ್ತಾನೆ. ಹಿಂದೆ ಕುಳಿತಿರೋ ಮಹಿಮಾ ಚೇಷ್ಟೆ ಮಾಡ್ತಾ ಅವನನ್ನ ಬಿಗಿದಪ್ಪಿರ್ತಾಳೆ. ಜಾನ್ಸಿ ಅವಳ ಫ್ಯಾಮಿಲಿಯವರ ಜೊತೆ ಗೋಕರ್ಣದ ಮಹಾಬಲೇಶ್ವರಂ ದೇವಸ್ಥಾನಕ್ಕೆ ಹೋಗಿರ್ತಾಳೆ. Jhansi pink and white colour sari ಜೊತೆ ಸಿಂಪಲ್ ಜ್ಯುವೆಲ್ರಿ ಹಾಕ್ಕೊಂಡಿರ್ತಾಳೆ. ಅವಳ ಉದ್ದನೆಯ ಕೂದಲು ಗಾಳಿಯಲ್ಲಿ ಹಾರುತ್ತಾ, ಮುಂಗುರುಳು ಅವಳ ಜೊತೆ ಆಟವಾಡುತ್ತಾ ನೋಡುವವರ ಮನ ಸೆಳೆಯುವ ಅಂದ ಅವಳದ್ದು. ಬೀಚ್ ಕಡೆ ಹೋಗ್ತಾ ಇದ್ದ ಸಾಮ್ರಾಟ್ ಬೈಕ್ ಇದ್ದಕ್ಕಿದ್ದಂತೆ ಆಫ್ ಆಯಿತು. ಎಷ್ಟು ಸಲ ಸ್ಟಾರ್ಟ್ ಮಾಡಿದ್ರೂ ಸ್ಟಾರ್ಟ್ ಆಗಲಿಲ್ಲ. ಸೊ ಮಹಿಮಾ ಬೈಕಿಂದ ಇಳಿದು ಬಂದು ಸಾಮ್ರಾಟ್ನೇ ದೃಷ್ಟಿಸಿ ನೋಡ್ತಾ ಇರ್ತಾಳೆ. Samrat six feet tall, gym body, strict face, handsome look ಮಹಿಮಾನ ಸಾಮ್ರಾಟ್ ಕಡೆ ಅಟ್ರಾಕ್ಟ್ ಮಾಡ್ತಾ ಇರತ್ತೆ. ಮಹಿಮಾ ಸಾಮ್ರಾಟ್ ಕಡೆ ಬಾಗಿ ಬಿಗಿದಪ್ಪುತ್ತಾ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಮೈಮರೆತು ಚುಂಬಿಸುತ್ತಿರುತ್ತಾರೆ. ಆ ಟೈಮಲ್ಲಿ ಜಾನ್ಸಿ ಫ್ಯಾಮಿಲಿ ಅವರು ದರ್ಶನ ಮುಗಿಸ್ಕೊಂಡು ರಿಟರ್ನ್ ಬರ್ತಾ ಇರ್ತಾರೆ. ಡ್ರೈವರ್ ಟೀ ಕುಡಿಬೇಕು ಅಂತ ರೋಡ್ ಸೈಡ್ ಹೋಟೆಲ್ ಹತ್ರ ಕಾರ್ ಪಾರ್ಕ್ ಮಾಡ್ತಾನೆ. ಎಲ್ಲರೂ ಕಾರಿಂದ ಇಳಿದು ಬಂದು ಹೋಟೆಲ್ ಕಡೆ ಹೋಗಬೇಕಾದ್ರೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಸಾಮ್ರಾಟ್ ಮತ್ತು ಮಹಿಮಾ ಕಿಸ್ ಮಾಡೋದನ್ನು ಜಾನ್ಸಿ ನೋಡ್ತಾಳೆ. ಅದನ್ನು ಗಮನಿಸಿದ ಸಾಮ್ರಾಟ್ ಅವನಿಗೇ ತಿಳಿಯದೆ ಕಿಸ್ ಮಾಡೋದನ್ನು ನಿಲ್ಲಿಸ್ತಾನೆ. ಸಾಮ್ರಾಟ್ ಜಾನ್ಸಿ ಅಂದಕ್ಕೆ ಮರುಳಾಗಿ ಅವಳನ್ನೇ ನೋಡ್ತಾ ಇರ್ತಾನೆ. ಅಲ್ಲಿಗೆ ಬಂದ ಸಾಮ್ರಾಟ್ ಫ್ರೆಂಡ್ ರಾಘವನ್ನ ನೋಡಿ ಡ್ಯೂಡ್ ಬೈಕ್ ಸ್ಟಾರ್ಟ್ ಆಗ್ತಿಲ್ಲ ಅಂತ ಸಾಮ್ರಾಟ್ ಹೇಳಿದಾಗ ರಾಘವ್ ಪವರ್ ಪ್ಲಗ್ ಚೇಂಜ್ ಮಾಡಿದ ತಕ್ಷಣ ಬೈಕ್ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಸಾಮ್ರಾಟ್ಗೆ ಅಲ್ಲಿಂದ ಹೋಗೋಕೆ ಇಷ್ಟ ಇರಲ್ಲ. ಅದನ್ನು ಗಮನಿಸಿದ ರಾಘವ್, ಮಹಿ ನೀನೇ ಬೈಕ್ ರೈಡ್ ಮಾಡು ಅಂತ ಹೇಳ್ತಾನೆ. ಮಹಿ ಖುಷಿಯಿಂದ ಓಕೆ ಅಂತ ಥಮ್ಸಪ್ ಮಾಡ್ತಾಳೆ. ಸಾಮ್ರಾಟ್ ಜಾನ್ಸಿ ಮರೆಯಾಗೋವರೆಗೂ ಕಣ್ ಮಿಟುಕದ ಹಾಗೆ ಅವಳನ್ನೇ ನೋಡ್ತಾ ಇರ್ತಾನೆ. ಈ ಕಡೆ ಜಾನ್ಸಿ ಫ್ಯಾಮಿಲಿಯವರು ಮನೆಗೆ ಬರ್ತಾರೆ. ಆ ಕಡೆ ಸಾಮ್ರಾಟ್ ಮತ್ತು ಅವನ ಸ್ನೇಹಿತರು ಓಂ ಬೀಚಲ್ಲಿ ಎಂಜಾಯ್ ಮಾಡಿ ನೈಟ್ ಅವನ ಫ್ರೆಂಡ್ ಅರೇಂಜ್ ಮಾಡಿರೋ ಪಾರ್ಟಿಗೆ ಹೋಗಿರ್ತಾರೆ. ಪಾರ್ಟಿ ಫುಲ್ ಗ್ರ್ಯಾಂಡಾಗಿ ಆರ್ಗನೈಸ್ ಮಾಡಿದ್ರು. ಜೋರಾಗಿ ಮ್ಯೂಸಿಕ್ ಪ್ಲೇ ಆಗ್ತಾ ಇತ್ತು. ಎಲ್ಲರೂ ಫುಲ್ ಜೋಶಿಂದ ಪಾರ್ಟಿ ಮೂಡ್ ಎಂಜಾಯ್ ಮಾಡ್ತಿದ್ರು. ಪಾರ್ಟಿಗೆ ಬಂದವರೆಲ್ಲ ಕುಡಿಯೋದು ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ರು. ಆದರೆ ಸಾಮ್ರಾಟ್ ಮಾತ್ರ ಜಾನ್ಸಿ ನೆನ್ಪು ಮಾಡಿಕೊಂಡು ಒಂದು ಸೈಡಲ್ಲಿ ಕೂತಿದ್ದ. ಫ್ರೆಂಡ್ಸ್ ಎಲ್ಲ ಎಷ್ಟೇ ಫೋರ್ಸ್ ಮಾಡಿದ್ರೂ ಪಾರ್ಟಿಗೆ ಜಾಯಿನ್ ಆಗಲಿಲ್ಲ. ನೆಕ್ಸ್ಟ್ ಡೇ ಎಲ್ಲರೂ ಬೆಂಗಳೂರಿಗೆ ವಾಪಸ್ ಬಂದರು. ಜಾನ್ಸಿ ಬೆಂಗಳೂರಿನ ಒಂದು ಕಂಪ್ನಿಲಿ ನಾರ್ಮಲ್ ಎಂಪ್ಲಾಯ್, ಜೊತೆಗೆ ಪಾರ್ಟ್ ಟೈಮ್ ಜಾಬ್ ಸಹ ಮಾಡ್ತಾ ಇರ್ತಾಳೆ. ಎಲ್ಲ ಸೇರಿ ಸುಮಾರು ಮೂವತ್ತು ಸಾವಿರ ಸಿಗ್ತಾ ಇರುತ್ತೆ. ಜಾನ್ಸಿ ದಾಮೋದರ್ ದಾಸ್ ಮತ್ತು ಶಾಂತಿಯ ಹಿರಿಮಗಳು, ಜೊತೆಗೆ ಅವಳ ತಂಗಿ ಮುಕ್ತ.
ಜಾನ್ಸಿ ತಂದೆ ಆಕ್ಸಿಡೆಂಟ್ನಲ್ಲಿ ಒಂದು ಕಾಲನ್ನು ಕಳೆದುಕೊಂಡಿರ್ತಾನೆ. ಹಾಗಾಗಿ ಮನೆಯ ಎಲ್ಲ ಜವಾಬ್ದಾರಿಯೂ ಜಾನ್ಸಿ ಮೇಲೆ ಇರುತ್ತೆ. ನೆಕ್ಸ್ಟ್ ಡೇ ಎಂದಿನಂತೆ ಜಾನ್ಸಿ ಆಫೀಸ್ ಕೆಲಸ ಮುಗಿಸಿ ಅವಳು ಪಾರ್ಟ್ ಟೈಮ್ ವೆಯ್ಟರ್ ಆಗಿ ಕೆಲಸ ಮಾಡ್ತಿದ್ದ ಮಯೂರ ಹೋಟೆಲ್ಗೆ ಹೋಗ್ ಹೋಗ್ತಾ ಇದ್ಲು. ಇತ್ತ ಸಾಮ್ರಾಟ್ಗೆ ಇಷ್ಟ ಇಲ್ಲ ಅಂದರೂ ಮಹಿಮಾ ಡಿನ್ನರ್ಗೆ ಫೋರ್ಸ್ ಮಾಡಿ ಕರ್ಕೊಂಡ್ಬರ್ತಾಳೆ. ಮಹಿಮಾ ಫುಲ್ ಮಾಡ್ರನ್ ಹುಡುಗಿ, ಎಲ್ಲರೂ ಪ್ರೀತಿಯಿಂದ ಮಹಿ ಅಂತ ಕರೀತಾ ಇದ್ರು. ಮಹಿ ಮಾಡ್ರನ್ ಅಷ್ಟೇ ಅಲ್ಲದೆ rich and attitude girl. Mahi menu card ನೋಡ್ತಾ ಫುಡ್ ಆರ್ಡರ್ ಮಾಡ್ತಾಳೆ. ಟೆನ್ ಮಿನಿಟ್ಸ್ ಆದಮೇಲೆ ವೆಯ್ಟರ್ ಫುಡ್ ಸರ್ವ್ ಮಾಡೋಕ್ಕೆ ಬಂದಾಗ ವೆಯ್ಟರ್ನ ನೋಡಿ ಸಾಮ್ರಾಟ್ ಶಾಕ್ ಆಗ್ತಾನೆ. ಯಾಕಂದರೆ ಅಲ್ಲಿ ವೆಯ್ಟರ್ ಆಗಿ ಬಂದಿದ್ದು ಜಾನ್ಸಿನೇ. ಅಲ್ಲಿ ತನಕ ಬೇಸರದಲ್ಲಿದ್ದ ಸಾಮ್ರಾಟ್ ಮುಖದಲ್ಲಿ ನಗು ತಾನಾಗೇ ಮೂಡುತ್ತೆ. ಆದರೆ ಸಾಮ್ರಾಟ್ ಮತ್ತು ಮಹಿಮಾನ ನೋಡಿದ ಜಾನ್ಸಿಗೆ ಮುಜುಗರವಾಗಿ ಅಲ್ಲಿಂದ ಹೋಗ್ತಾಳೆ. ಊಟ ಮಾಡ್ತಿದ್ದ ಸಾಮ್ರಾಟ್ಗೆ ಜಾನ್ಸಿನ ನೋಡಬೇಕು, ಅವಳ ಜೊತೆ ಮಾತಾಡಬೇಕು ಅಂತ ತುಂಬ ಅನ್ನಿಸ್ತಾ ಇರತ್ತೆ. ಸಾಮ್ರಾಟ್ ಕೊನೆಗೂ ಡಿಸೈಡ್ ಮಾಡಿ ಮಾತಾಡ್ಸೋಣ ಅಂತ ಅಲ್ಲಿಂದ ಹೊರಡ್ತಾನೆ. ಅಷ್ಟರಲ್ಲಿ ಮಹಿ ಏನೋ ಎಮರ್ಜೆನ್ಸಿ ಅಂತ ಫೋರ್ಸ್ಫುಲಿ ಕೈ ಹಿಡಿದು ಹೇಳ್ಕೊಂಡು ಹೋಗ್ತಾಳೆ. ಸಾಮ್ರಾಟ್ ಮತ್ತು ಮಹಿಮಾ ಹೋಗೋದನ್ನೇ ಕಿಚನ್ ವಿಂಡೋದಿಂದ ಜಾನ್ಸಿ ನೋಡ್ತಾ ಇರ್ತಾಳೆ. ಸಾಮ್ರಾಟ್ ಜಾನ್ಸಿನ ಮೀಟ್ ಮಾಡೋಕೆ ಮತ್ತೆ ಹೋಟೆಲ್ಗೆ ಬರ್ತಾನ? ಜಾನ್ಸಿ ಅವನ ಜೊತೆ ಮಾತಾಡ್ತಾಳ? ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ.